ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, lakshmi hebbalkar ಮತ್ತು CT Ravi ಅವರ ಕೇಸಲ್ಲಿ ಸಿಐಡಿಗೆ ಶಾಕ್ ಎದುರಾಗ್ತಾ ಇದೆ. ದೊಣ್ಣೆ ಕೊಟ್ಟು ಹೊಡೆಸಿಕೊಂಡ ಹಾಗೆ ಅಂತ ಒಂದು ಗಾದೆ ಇದೆ. ಸರ್ಕಾರ ಮತ್ತು ಸಿಐಡಿಯ ಪರಿಸ್ಥಿತಿ ಪಾಪ. ಸಿಐಡಿ ಅಧಿಕಾರಿಗಳು ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಬಿಡಿ. ಇದು ಹೇಗೆ ಆಗಿದೆ ಅಂದ್ರೆ ಇರುವೆಯನ್ನ ಬಿಟ್ಟುಕೊಂಡ ಹಾಗೆ ಅಂತ ಒಂದು ಗಾದೆ ಇದೆ. ಆದರೆ ಈ ಸಿಐಡಿ ಅಧಿಕಾರಿಗಳು ಚಡ್ಡಿ ಒಳಗೆ ಹಾವನ್ನೇ ಬಿಟ್ಟುಕೊಂಡ ಹಾಗೆ ಆಗಿದೆ ಅವರ ಪರಿಸ್ಥಿತಿ. ಸಂಸದೀಯ ವ್ಯವಸ್ಥೆ ಅಂತ ಇದೆ, ಅಲ್ಲಿ ನಿಯಮಾವಳಿಗಳಿವೆ, ಅದರ ವ್ಯಾಪ್ತಿಯಲ್ಲಿ ಕಾನೂನುಗಳು ಏನಿವೆ, ಅಲ್ಲಿ ಸಭಾಧ್ಯಕ್ಷರ ಅಧಿಕಾರ ಏನು, ಇದನ್ನ ತಿಳ್ಕೋಬೇಕಾಗಿತ್ತು. ಆದರೆ ತಿಳ್ಕೊಂಡು ಏನಾದರೂ ರಾಜಕಾರಣಿಗಳು ಅದರಲ್ಲೂ ಅಧಿಕಾರ ಇರೋ ಪಕ್ಷದ ಪರ ಕೆಲಸ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅಂತ ತಿಳ್ಕೋಬೇಕಾದಂತಹ ಪರಿಸ್ಥಿತಿ ಈಗ ಸಿಐಡಿ ಅಧಿಕಾರಿಗಳಿಗೆ ಬಂದಿದೆ. ಹಾಗಾದರೆ ಈ ಕೇಸಲ್ಲಿ ಸಿಐಡಿ ಯಾಕೆ ಶಾಕ್ನಿಂದ ತತ್ತರಿಸಿ ಹೋಗ್ತಾ ಇದೆ, ಸಭಾಧ್ಯಕ್ಷರಾದ ಬಸವರಾಜ ಹೊರಟ್ಟಿ ಅವರು ಹೇಳಿರೋದೇನು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಇದು ಪೊಲೀಸರಾಗಲಿ ಸಿಐಡಿ ಆಗಲಿ ತನಿಖೆ ಮಾಡೋಕೆ ಆಗದ ಕೇಸ್, ಯಾಕಂದ್ರೆ ಇದು ನಡೆದಿರೋದು ಪರಿಷತ್ನ ಒಳಗೆ ಅಂತ. ಆದರೆ ಪಾಪ ಪೊಲೀಸರು ಕೇಸ್ ಕೈ ಬಿಟ್ರು, ಅದನ್ನ ಸಿಐಡಿಗೆ ಕೊಟ್ಟರು. ಯಾಕಂದ್ರೆ ಪೊಲೀಸರ FIR ಅಲ್ಲಿ ಸದನದ ಒಳಗೆ ನಡೆದಿರೋ ಘಟನೆ ಅಂತ ದಾಖಲಿಸಿದ್ರು. ಅದಕ್ಕೆ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಆ FIR ಹೇಗೆ ಹಾಕಿದ್ರಿ, ಹೇಗೆ ಮಹಜರು ಮಾಡ್ತೀರಿ ನೋಡ್ತೀನಿ ಎಂದಿದ್ರು. ಅದಕ್ಕೆ ಈ ಕೇಸನ್ನ ಸಿಐಡಿಗೆ ವಹಿಸಿ ಹೊಸ FIR ಹಾಕಲಾಗಿದೆ. ಈಗ ಸಿಐಡಿ ಮಹಜರು ಮಾಡೋಕೆ ಬಸವರಾಜ ಹೊರಟ್ಟಿ ಅವರನ್ನ ಅನುಮತಿ ಕೇಳ್ತಾ ಇದೆ. ಇದು ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಇಂತಹ ಘಟನೆ ನಡೆದಿದ್ರೆ ಸಭಾಪತಿಗಳು ಮಹಜರಿಗೆ ಅನುಮತಿ ಕೊಡ್ತಾ ಇದ್ರು. ಆದ್ರೆ ಬಸವರಾಜ ಹೊರಟ್ಟಿ ಅವರು ಈಗ ಸಿಐಡಿಗೆ ಶಾಕ್ ಕೊಡ್ತಾ ಇದ್ದಾರೆ. ಬಸವರಾಜ ಹೊರಟ್ಟಿ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ 45 ವರ್ಷಗಳಾಗಿವೆ. 1980ರಲ್ಲಿ ಮೊದಲ ಬಾರಿಗೆ MLC ಆಗಿದ್ದು, ಈಗ 2025 ಅಂದರೆ 45 ವರ್ಷ ಆಯಿತು. ನನಗೆ ಗೊತ್ತಿರೋ ಹಾಗೆ ಈ ಸಿಐಡಿ ಅಧಿಕಾರಿಗಳು ಯಾರೂ ಕೂಡ ಇವರಷ್ಟು ಸುದೀರ್ಘವಾಗಿ ಸೇವೆ ಸಲ್ಲಿಸಿರೋಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಹೊರಟ್ಟಿ ಅವರ ಹತ್ರ ಅನುಮತಿ ಪಡೆಯೋಕೆ ಕೇಳುವ ಮೊದಲು ಯೋಚನೆ ಮಾಡಬೇಕಿತ್ತು. ಹೊರಟ್ಟಿ ಅವರು ಸತತ 8 ಬಾರಿ MLC ಆಗಿದ್ದಾರೆ, ಒಂದು ಬಾರಿಯೂ ಸೋತವರಲ್ಲ. ಅವರ ಅನುಭವ ಅಪಾರ. ಇದೇ ಹೊರಟ್ಟಿ ಅವರು ಧರ್ಮಸಿಂಗ್ ಮುಖ್ಯಮಂತ್ರಿಯಾಗಿದ್ದಾಗ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದರು. ನಂತರ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ 2006ರಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಕೂಡ ಆಗಿದ್ದರು. ಇದರಿಂದ ಸಂಸದೀಯ ವ್ಯವಸ್ಥೆಯನ್ನು ಅರೆದು ಕುಡಿದಿದ್ದಾರೆ ಅಂದ್ರೂ ತಪ್ಪಾಗಲ್ಲ. ಇಂತಹ ಬಸವರಾಜ ಹೊರಟ್ಟಿ ಅವರಿಗೆ ಪತ್ರ ಬರೆದ್ರೆ ಸುಮ್ಮನೆ ಇರ್ತಾರೇನ್ರಿ? ಈಗ ಉತ್ತರವನ್ನು ಕೊಟ್ಟಿದ್ದಾರೆ. ಸಿಐಡಿ ಅಧಿಕಾರಿಗಳು ಕೇಳ್ತಾರೆ, ವಿಧಾನ ಪರಿಷತ್ನ ಸಭಾಂಗಣದಲ್ಲಿ ಅಂದ್ರೆ ಕಲಾಪ ನಡೆಯೋ ಸ್ಥಳ ಏನಿದೆ ಅದು ಸಭಾಪತಿಗಳ ವ್ಯಾಪ್ತಿಗೆ ಬರುತ್ತೆ, ಅಲ್ಲಿ ಮಹಜರು ಮಾಡೋಕೆ ನಿಮ್ಮ ಅನುಮತಿ ಪಡಿಬೇಕು.
ಅನುಮತಿಯನ್ನ ಕೊಡಿ ಅಂತ ಪತ್ರ ಬರೆದ್ರು. ಅದಕ್ಕೆ ಹೊರಟ್ಟಿಯವರು ಉತ್ತರ ಕೊಡಬೇಕಿತ್ತು, ಅದನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಅಂದ್ರೆ ಅಧಿಕಾರಿಗಳೇ ಮುಟ್ಟಿ ನೋಡ್ಕೋಬೇಕು. ಅದೇನಂದ್ರೆ, ಅಧಿಕಾರಿಗಳೇ, ನೀವು ವಿಧಾನ ಪರಿಷತ್ ಒಳಗೆ ಮಹಜರು ಮಾಡೋಕೆ ಅನುಮತಿಯನ್ನ ಕೇಳಿದ್ದೀರಿ. ನೀವು ಮಹಜರು ಮಾಡೋದಾದ್ರೆ ಯಾವ ರೀತಿ ಮಹಜರು ಮಾಡ್ತೀರಿ, ಯಾರ್ಯಾರು ಬರ್ತೀರಿ, ಯಾರ್ಯಾರನ್ನ ಕರೆದುಕೊಂಡು ಬರ್ತೀರಿ, ಆ ಸ್ಥಳದಲ್ಲಿ ಯಾರೆಲ್ಲ ಇರಬೇಕು ಅಂತ ಬಯಸ್ತೀರಿ, ಯಾರನ್ನ ಸಾಕ್ಷಿಯಾಗಿ ಪರಿಗಣಿಸ್ತೀರಿ? ಯಾಕಂದ್ರೆ ಕಲಾಪ ನಡೆಯೋ ವೇಳೆ BJP, Congress, JDS ಎಲ್ಲ ಪಕ್ಷದ ಸದಸ್ಯರು ಇದ್ರು. ಹೀಗಿದ್ದಾಗ ಅವರೆಲ್ಲರನ್ನ ಮತ್ತೆ ಕರೆಸ್ತೀರಾ? ಮತ್ತೆ IAS ಅಧಿಕಾರಿಗಳಿದ್ರು, ಇನ್ನೊಂದು ಕಡೆ ಮಾಧ್ಯಮ ಮಿತ್ರರಿದ್ರು, ಮೊದಲ ಮಹಡಿಯಲ್ಲಿ ಕ್ಯಾಮ್ರಾಮನ್ ಇದ್ರು. ಮತ್ತೆ ಅವರನ್ನೆಲ್ಲ ಕರೆಸ್ತೀರೋ, ಇಲ್ಲ CT Ravi ಮತ್ತೆ lakshmi hebbalkar ಇಬ್ಬರನ್ನೇ ಕರೆಸ್ತೀರೋ? ಸದನದಲ್ಲಿದ್ದವರೆಲ್ಲ ಬರಬೇಕಾಗತ್ತಾ? ಅಧಿಕಾರಿಗಳು ಬರಬೇಕಾ? ಅದನ್ನ ಮೊದಲು ತಿಳಿಸಿ. ನೀವು ಯಾವ ರೀತಿ ಮಹಜರು ಮಾಡ್ತೀರಿ ಅಂತ ಹೇಳಿ. ನೀವು ಮಹಜರು ಮಾಡೋದಾದ್ರೆ ಅದು ಯಾವ ರೂಪದಲ್ಲಿ, ಅದನ್ನ ಹೇಳಿ ಮೊದಲು. ಅಲ್ಲ ಕಣ್ರಿ, CID ಅಧಿಕಾರಿಗಳು ತನಿಖೆ ಮಾಡಬೇಕು ನಿಜ, ಆದರೆ ಇದನ್ನೆಲ್ಲ ಹೇಳಿ ತನಿಖೆ ಮಾಡಿದರೆ ಅದು ಹೇಗೆ ತನಿಖೆ ಆಗುತ್ತೆ? ಇದ್ಯಾಕೋ ನೋಡ್ತಾ ಇದ್ರೆ CID ಬುಡಕ್ಕೆ ಬೆಂಕಿ ಇಟ್ಟುಕೊಂಡ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮಹಜರಿಗೆ ಇಂಥವರನ್ನೇ ಕರೆದುಕೊಂಡು ಬರ್ತೀವಿ, ಇಂಥವರೇ ಸಾಕ್ಷಿಗಳು, ಇಂಥವರ ಹೇಳಿಕೆಯ ಮೇಲೆ FIR ಹಾಕ್ತೀವಿ, ಈ ರೀತಿಯ ವರದಿ ಬರೆದುಕೊಳ್ತೀವಿ ಅಂದಮೇಲೆ ಅಲ್ಲಿ ತನಿಖೆಯಲ್ಲಿ ಉಳಿದದ್ದೇನು? CIDಯ ತನಿಖೆಯ ರಿಪೋರ್ಟಲ್ಲೇ ಗೊತ್ತಾಗುತ್ತೆ ಏನೇನೆಲ್ಲ ಆಗತ್ತೆ ಅಂತ. ಈಗ ಸ್ಥಳ ಮಹಜರು ಆಗಬೇಕು ಅಂದ್ರೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಉತ್ತರ ಕೊಡೋದು ಸುಲಭ ಅಲ್ಲ ಕಣ್ರಿ. ಅದು ಯಾಕಂದ್ರೆ ತನಿಖೆಯ ವ್ಯಾಪ್ತಿಗೆ ಬರೋ ಎಲ್ಲ ವಿಚಾರಗಳನ್ನ ಸಭಾಪತಿಗಳಿಗೆ ಹೇಳಿ ಅನುಮತಿ ಪಡೆದು ನಂತರ ಯಾರ್ಯಾರನ್ನ ಕರೆದುಕೊಂಡು ಬರಬೇಕಾಗುತ್ತೆ. CT Ravi, Lakshmi Hebbalkar ಇಬ್ಬರನ್ನು ಕರೆಸ್ತಾರ? ಇಲ್ಲ CT Ravi ಆ ಪದ ಬಳಕೆ ಮಾಡಿದ್ರು ಅಂತ ಹೇಳಿದ್ರಲ್ಲ, CM Siddu ಪುತ್ರ ಯತೀಂದ್ರ ಅವ್ರನ್ನ ಕರೆಸ್ತಾರ? ನಾಗರಾಜ್ ಯಾದವ್ ಅವರನ್ನ ಕರೆಸ್ತಾರ? ಇಲ್ಲ ಉಮಾಶ್ರೀ ಅವರನ್ನ ಕರೆಸ್ತಾರ? ಇಲ್ಲ ಅಂದ್ರೆ ಎಲ್ಲದಕ್ಕೂ ಕಾರಣನಾದ ಈ ಶ್ರೀಕೃಷ್ಣ ಪರಮಾತ್ಮ DK shivakumar ಅವ್ರನ್ನ ಕರೆಸ್ತಾರ? ಸಭಾಪತಿಗಳಾದ ಬಸವರಾಜ ಹೊರಟ್ಟಿ ಅವರು ಆ ಸಮಯದಲ್ಲಿ ಇರಬೇಕಾ ಅಂತ ಹೇಳೋಕ್ಕಾಗತ್ತಾ? ಇನ್ನು ಮಾಧ್ಯಮದವರು ಇದ್ರು, ಅವರೆಲ್ಲ ಇರಬೇಕಾ? ಅದು ಸಾಕಾಗಲ್ಲ ಅಂದ್ರೆ lakshmi hebbalkar ಅವರ ವಿಡಿಯೋ ರಿಲೀಸ್ ಮಾಡಿದ್ರಲ್ಲ, ಆ ವಿಡಿಯೋ ಮಾಡಿದವರು ಇರಬೇಕಾ? ಇದೆಲ್ಲವನ್ನ ಹೇಳೋಕೆ ಆಗತ್ತಾ? ಗೆಳೆಯರೆ, ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ವಿಧಾನ ಪರಿಷತ್ನಲ್ಲಿ ಮೈಕ್ ಎಲ್ಲ ಕಡೆ ಇರುತ್ತೆ. ಅಲ್ಲಿ ಮಾತಾಡಿರೋ ಪ್ರತಿ ಪದ ರೆಕಾರ್ಡ್ ಆಗತ್ತೆ. ಮೊದಲ ಮಹಡಿಯಲ್ಲಿ ಅದಕ್ಕೆ ಸಂಬಂಧಿಸಿದ ಟೆಕ್ನಿಷಿಯನ್ಸ್ ಇರ್ತಾರೆ, ಅವರನ್ನೆಲ್ಲ ಕರೆಸ್ತಾರ? ಇದೆಲ್ಲವನ್ನ ಹೇಳಿ ಅಂತ ಬಸವರಾಜ ಹೊರಟ್ಟಿ ಅವರು ಕೇಳಿದ್ದಾರೆ. ಇದೆಲ್ಲವನ್ನ ಹೇಳಿ ಯಾವ ಅಧಿಕಾರಿ ಆದರೂ ತನಿಖೆ ಮಾಡೋಕ್ಕಾಗತ್ತಾ? ಎಲ್ಲವನ್ನು ಹೇಳಿ ತನಿಖೆ ಮಾಡೋದಾದ್ರೆ ಅದು ಹೇಗ್ರಿ ತನಿಖೆ ಆಗತ್ತೆ? ಬಸವರಾಜ ಹೊರಟ್ಟಿ ಅವರ ಈ ಮಾತಿಗೆ ದಿಕ್ಕೆಟ್ಟು ಕೂತ್ಕೊಂಡಿದ್ದಾರೆ CID ಅಧಿಕಾರಿಗಳು. ಮೊದಲು ಈ CID ಅಧಿಕಾರಿಗಳು ಮಹಜರು ಮಾಡ್ತಾ ಇರೋದು ವಿಧಾನ ಪರಿಷತ್ನ ಕಲಾಪ ನಡೆಯೋ ಸ್ಥಳ. ಅಲ್ಲಿ ಸಭಾಪತಿಗಳ ಆದೇಶ ಇಲ್ಲದೆ ಏನೂ ನಡೆಯೋದಿಲ್ಲ. ಸದನದಲ್ಲಿರುವವರು ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಗ್ಗೆ ಮಾತಾಡಿದ್ರು ಅದು ನ್ಯಾಯಾಂಗ ಉಲ್ಲಂಘನೆ ಆಗಲ್ಲ. ಅಂದಮೇಲೆ ಈ CID ಅಧಿಕಾರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಬ್ಬ ಸಭಾಪತಿಗಳಿಗೆ ಸದನದ ಒಳಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗಿಂತ ಹೆಚ್ಚಿನ ಅಧಿಕಾರ ಇರುತ್ತೆ. ಸಭಾಪತಿಗಳು ಮನಸ್ಸು ಮಾಡಿದ್ರೆ ಅದೇ ಸಭಾಂಗಣವನ್ನ ಕೋರ್ಟ್ ಆಗಿ ಪರಿವರ್ತಿಸಬಹುದು. ಅಲ್ಲಿಯೇ ಯಾರನ್ನ ಆರೋಪಿಯಾಗಿ ನಿಲ್ಲಿಸಬೇಕೋ ನಿಲ್ಲಿಸಬಹುದು ಕಣ್ರಿ.
ಸಭಾಪತಿಗಳು ಹೇಳಿದ್ರೆ ಅರೆಸ್ಟ್ ಮಾಡಬೇಕು ಅಷ್ಟೇ, ಬೇರೆ ಮಾತನ್ನ ಪೊಲೀಸರು ಮಾತಾಡೋ ಹಾಗಿಲ್ಲ. ಇದು ಸಂವಿಧಾನವೇ ಕೊಟ್ಟಿರೋ ಅಧಿಕಾರ. ಇದು ಈ ಕಾಂಗ್ರೆಸ್ಸಿಗರಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದು ಸಾಂವಿಧಾನಿಕ ಹುದ್ದೆ. ಆ ಪೀಠದಲ್ಲಿದ್ದಾಗ ಸಭಾಪತಿಗಳ ಆದೇಶವೇ ಅಂತಿಮ. ಅದಾದ ನಂತರ ಕೋರ್ಟ್ಗೆ ಹೋಗ್ಬೋದು, ವಾದ ಪ್ರತಿವಾದ ಮಾಡಬಹುದು, ಅಲ್ಲೇನೇ ತೀರ್ಪು ಬರಲಿ ಅದು ಸೆಕೆಂಡರಿ ಆಗತ್ತೆ. ಇಲ್ಲಿ CID ಅಧಿಕಾರಿಗಳು ಯಾರನ್ನ ಮೆಚ್ಚಿಸೋಕೆ ಹಗಲು ಕಂಡ ಬಾವಿಗೆ ರಾತ್ರಿ ಬೀಳ್ತಾ ಇದ್ದಾರೆ? ಅದು ಬಾವಿ ಹೇಗಿದೆ ಅಂತ ಹಗಲಲ್ಲಿ ನೋಡಿದ್ರು, ರಾತ್ರಿ ಹೋಗಿ ಬಿದ್ದರೆ ಅದನ್ನ ಏನಂತ ಕರಿಬಹುದು ಹೇಳ್ರಿ? ಸಂಸದೀಯ ವ್ಯವಸ್ಥೆ ಅನ್ನೋದು ಅಷ್ಟರ ಮಟ್ಟಿಗೆ ಗಟ್ಟಿ ಇದೆ ಗೆಳೆಯರೆ. ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಕೆಲವು ನ್ಯಾಯಾಧೀಶರ ಆದೇಶಗಳ ವಿರುದ್ಧ ನೇರವಾಗಿ ಮಾತಾಡಿದ್ರು. ಅದು ಹೆಸರನ್ನ ಉಲ್ಲೇಖ ಮಾಡಿ. ಅದನ್ನೇ ಯಾರು ಏನು ಮಾಡೋ ಹಾಗಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಕಲಾಪ ನಡೆಯೋ ಸ್ಥಳ ಏನಿದೆ, ಆ ವೇಳೆ ಏನಿದೆ, ಆ ಅಧಿಕಾರ ಏನಿದೆ, ಅದನ್ನ ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಸಭಾಪತಿ ಹೊರಟ್ಟಿ ಅವರು ಇದೇ ಪವರನ್ನ ಸಂಪೂರ್ಣವಾಗಿ ಪ್ರಯೋಗ ಮಾಡ್ತಾ ಇದ್ದಾರೆ. ಜೊತೆಗೆ Basavaraj Horatti ಅವರು ಇನ್ನೊಂದು ಮಾತನ್ನ ಕೂಡ ಹೇಳಿದ್ದಾರೆ. Lakshmi Hebbalkar ಮತ್ತೊಮ್ಮೆ ದೂರನ್ನ ಕೊಟ್ರೆ ಪರಿಶೀಲಿಸ್ತೀನಿ, ಇಲ್ಲ ಅಂದ್ರೆ ಇದು ಮುಗಿದ ಅಧ್ಯಾಯ ಅಂತ ಹೇಳಿದ್ರು. ಯಾಕಂದ್ರೆ ಡಿಸೆಂಬರ್ 19ನೇ ತಾರೀಕು ಸದನದ ಒಳಗೆ CT Ravi, Lakshmi Hebbalkar ನಡುವೆ ಪದಗಳ ಬಳಕೆ ಆದಾಗ ಈ ಇಬ್ಬರು ದೂರನ್ನ ಕೊಟ್ಟಿದ್ರು. ಆಗ ಸಭಾಪತಿಗಳು ಪೀಠದಲ್ಲೇ ಕುಳಿತು ತಮ್ಮ ನಿರ್ಣಯ ಹೇಳಿದ್ರು. ಒಂದು ಸಲ ನಿರ್ಣಯ ಹೇಳಿದ ಮೇಲೆ ಅಲ್ಲಿಗೆ ಅದು ಮುಗಿದ ಹಾಗೆ. ಈಗ lakshmi hebbalkar ನ್ಯಾಯ ಬೇಕು ಅಂತ ರಸ್ತೆಯಲ್ಲಿ ಹೇಳ್ತಾ ಇದ್ರೆ ಆಗಲ್ಲ. ಅವರು ಮತ್ತೆ ದೂರನ್ನ ಸಭಾಪತಿಗಳಿಗೆ ಕೊಡಬೇಕು. ಆಗ ಮಾತ್ರ ಸಭಾಪತಿಗಳು ಪರಿಶೀಲನೆ ಮಾಡಿ ಮತ್ತೆ ನಿರ್ಣಯ ಮಾಡಬಹುದು. ಇನ್ನು ಪೊಲೀಸ್ ತನಿಖೆ, CID ಇದೆಲ್ಲ ಕೆಲಸಕ್ಕೆ ಬರುತ್ತಾ ಅಂದ್ರೆ ಖಂಡಿತ ಇಲ್ಲ. CID ತನಿಖೆಯ ಭಾಗವೇ ಬೇರೆ, lakshmi hebbalkar ಸದನದ ಒಳಗೆ ಕೊಟ್ಟಿರೋ ದೂರು ಬೇರೆ. CID ಅಧಿಕಾರಿಗಳು ಅಂದುಕೊಂಡಷ್ಟು ಸುಲಭ ಅಲ್ಲ. ಒಂದು ವೇಳೆ ಮಹಜರು ಮಾಡೋಕೆ ಹೋದ್ರೂ ಸಭಾಪತಿಗಳು ಹಾಕಿದ ಚೌಕಟ್ಟಿನ ಅಡಿಯಲ್ಲೇ ಮಾಡಬೇಕಾಗತ್ತೆ. ಹಾಗಾದ್ರೆ ಈ Basavaraj Horatti ಅವರು ಕೇಳಿರೋ ಎಲ್ಲ ಮಾಹಿತಿಗಳನ್ನ CID ಅಧಿಕಾರಿಗಳು ಕೊಡ್ತಾರಾ ಅಂದ್ರೆ ಕೊಡ್ಲೇಬೇಕು. ಯಾಕಂದ್ರೆ ಅತ್ತದಿರಿ ಇತ್ತ ಪುಲಿ ಅನ್ನೋ ಹಾಗೆ ಆಗಿದೆ CID ಅಧಿಕಾರಿಗಳ ಕತೆ. ಈಗ CID ಅಧಿಕಾರಿಗಳು ಸಭಾಪತಿಗಳು ಕೇಳಿರೋದನ್ನ ಕೊಡೋಕೆ ಆಗಲ್ಲ ಅಂತ ಹೇಳೋಕೆ ಆಗಲ್ಲ. ಅವರು ತನಿಖೆ ಮಾಡೋದಾದ್ರೆ ಮಾಹಿತಿ ಕೊಡದೆ ಬೇರೆ ದಾರಿಯೇ ಇಲ್ಲ. ಇಲ್ಲಿ ಕೇಳ್ತಿರೋದು ಸಭಾಪತಿಗಳು. ಗೆಳೆಯರೆ, ಸಭಾಪತಿಗಳು ಪೀಠದಲ್ಲಿದ್ದಾಗ ಮುಖ್ಯಮಂತ್ರಿಗಳು ಕೂಡ ಅವರ ಆದೇಶವನ್ನ ಪಾಲಿಸಬೇಕು. ಇದಕ್ಕೆ lakshmi hebbalkar 22 ಮತ್ತು 23ನೇ ತಾರೀಕು ಹೊರಟ್ಟಿ ಅವರ ಮೇಲೆ ಬೇಸರವನ್ನು ಹೊರಹಾಕಿದ್ರು. ಈಗ CID ಅಧಿಕಾರಿಗಳು ಎಲ್ಲವನ್ನ ಹಂಚಿಕೊಂಡ ಮೇಲೆ ಅನುಮತಿ ಕೊಡಲೇಬೇಕಾ ಅಂದ್ರೆ ಖಂಡಿತ ಇಲ್ಲ. ಅದು ಸಭಾಪತಿಗಳಿಗೆ ಬಿಟ್ಟ ವಿಷಯ. ಸಭಾಪತಿಗಳು ನಾನು ಅನುಮತಿ ಕೊಡಲ್ಲ ಅಂದ್ರೆ ಅಲ್ಲಿಗೆ ಮುಗಿದು ಹೋಗುತ್ತೆ. ಏನಾದರೂ ಅನುಮತಿ ಕೊಟ್ಟರೆ ಅವರು ಯಾವ ಚೌಕಟ್ಟಿನಲ್ಲಿ ಮಹಜರು ಮಾಡೋಕೆ ಹೇಳ್ತಾರೋ ಅದೇ ಚೌಕಟ್ಟಲ್ಲಿ ಮಾಡಬೇಕು. ಇದೇ ಅಂತಿಮ. CID ಅಧಿಕಾರಿಗಳು ಕೇವಲ ವಿಧಾನ ಪರಿಷತ್ ಮಾತ್ರ ಮಹಜರು ಮಾಡ್ತಾರೋ, ಇಲ್ಲ ಅಂದ್ರೆ ಸುವರ್ಣಸೌಧದಲ್ಲಿ CT Ravi ಅವರನ್ನ ಹೊಡೆಯೋಕೆ ಒಂದಷ್ಟು ಜನರು ಬಂದಿದ್ರಲ್ಲ, ಅವರನ್ನ ಕರ್ಕೊಂಡು ಬಂದು ಮಹಜರು ಮಾಡ್ತಾರೋ, ಇದೆಲ್ಲವನ್ನ CID ಅಧಿಕಾರಿಗಳು ಹೇಳಬೇಕಾಗತ್ತೆ.
ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಸಿಐಡಿ ಅಧಿಕಾರಿಗಳು ಹಗಲು ಕಂಡ ಬಾವಿಗೆ ರಾತ್ರಿ ಬೀಳ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.